ಮತ್ತೆ ಅಂದರೆ ರಾತ್ರಿನೇ ಪಾಸ್ ಆಗಿದ್ದು ಇದು ಅತ್ಯಂತ ಸ್ವಾಗತಾರವಾದು ತೊಂಬತ್ತೈದರಿಂದ ಅದಕ್ಕಿಂತ ಮುಂಚೆಯಿಂದಲೂ ಕೂಡ ವಕ್ ಬೋರ್ಡ್ ಹೆಸರಿನಲ್ಲಿ ಸರ್ಕಾರಿ ಜಾಗ ರೈತರ ಜಾಗ ದೇವಸ್ಥಾನ ಜಾಗ ಮಠದ ಜಾಗ ದಲಿತರ ಜಾಗ ಎಮ್ ಎಲ್ ಎಂಪಿಗಳ ಜಾಗ ಅತಿಕ್ರಮಣ ಮಾಡಿಕೊಂಡು ಲೂಟಿ ಮಾಡ್ತಾ ಇರುವಂಥ ವಕ್ ಬೋರ್ಡ್ ವಿರುದ್ಧ ನಲವತ್ತ ನಾಲ್ಕು ತಿದ್ದುಪಡೆಯ ಬಿಲ್ಲನ್ನು ಪಾಸ್ ಮಾಡಿದ್ದು ಸ್ವಾಗತವಾದ್ದು ಕೇಂದ್ರದ ಬಿ ಜೆ ಪಿಯವರಿಗೆ ನರೇಂದ್ರ ಮೋದಿಯವರಿಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ ಇನ್ನು ಯಾರು ಇದನ್ನು ವಿರೋಧ ಮಾಡ್ತಾ ಇದ್ದಾರೆ ದೇಶದ್ರೋಹಿಗಳವರು ಅವರಿಗೆ ಸ್ವಲ್ಪ ಅವಲೋಕನ ಮಾಡ್ಕೊಳ್ಬೇಕು ಬರೇ ವೋಟ್ ಬ್ಯಾಂಕ್ ಒಂದೇ ಅಲ್ಲ ಬರೇ ನಿಮ್ಮ ಅಧಿಕಾರ ಒಂದೇ ಅಲ್ಲ ದೇಶ ಇದೆ ಧರ್ಮ ಇದೆ ಜನ ಇದ್ದಾರೆ ಲೂಟಿಕೋರ್ರ ಪರವಾಗಿ ನಿಂತ್ಕೊಳ್ತೀರಿ ಎಂಥ ಒಂದು ಒಂದು ಪ್ರಜ್ಞೆ ಇಲ್ವಾ ಸಂವಿಧಾನ ಮೀರಿ ಕಾನೂನವನ್ನು ಕೊಟ್ಟಂಥ ಕಾಂಗ್ರೆಸ್ ಸರ್ಕಾರ ನಾಚಿಗೆ ಆಗ್ಬೇಕು ನಿಮಗೆ ಸುಪ್ರೀಂ ಕೋರ್ಟಿಗೂ ಕೂಡ ಹೋಗಂಗಿಲ್ಲ ಡಾಕ್ಟರ್ ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ರು ನೀವು ಡಾಕ್ಟರ್ ಅಂಬೇಡ್ಕರ ಸಂವಿಧಾನವನ್ನು ಧಿಕ್ಕರಿಸಿ ವಕ್ ಬೋರ್ಡಿಗೆ ಪವರ್ ಕೊಟ್ಟಿದ್ದು ನಿಮಗೆ ಸಂವಿಧಾನ ಬಗ್ಗೆ ಮಾತನಾಡಕ್ಕೆ ನೈತಿಕತೆ ಇದೆಯಾ ನೀತಿಗಟ್ಟವರು ನೀವು ಬರೇ ಅಧಿಕಾರಗೋಸ್ಕರ ಮುಸ್ಲಿಮರನ್ನು ವೋಟ್ ಬ್ಯಾಂಕ್ ಮಾಡಿ ದುರುಪಯೋಗ ಮಾಡಿಕೊಂಡು ಅವರು ಎಲ್ಲಿ ಕೊಳಚೆಯಲ್ಲಿದ್ದಾರೆ ಅಲ್ಲೇ ಉಳಿದ್ರಂ ಮಾಡಿದಂತ ನೀಚ ಕಾಂಗ್ರೆಸ್ಸಿಗರು ನೀವು ಇದರ ಜೊತೆಗೆ ಕೆಲವೊಂದು ಮೌಲ್ಲಾ ಮೌಲಿಗಳು ವಕ್ ಬೋರ್ಡನ್ನು ವ್ಯವಸ್ಥಿತವಾಗಿ ತಮ್ಮ ಸ್ವಾರ್ಥಕ್ಕೆ ಉಪಯೋಗಿಸ್ಕೊಳ್ತಾ ಇದ್ರು ಕಾಂಗ್ರೆಸ್ ಕೆಲವೊಂದು ವ್ಯಕ್ತಿಗಳು ನಿನ್ನೆ ಪಾರ್ಲಿಮೆಂಟ್ನಲ್ಲಿ ಉಲ್ಲೇಖ ಆಗಿದೆ ಅಖಿಲ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಖರ್ಗೆ ಅವರು ಉಲ್ಲೇಖ ಆಗಿದೆ ನೀವು ಕೂಡ ವಕ್ ಬೋರ್ಡಿನ ಹೆಸರಿನಲ್ಲಿ ನೂರಾರು ಎಕರೆ ಲೂಟಿ ಮಾಡಿದ್ದಾರೆ ಅಂತ ಆರೋಪವನ್ನ ಆರೋಪವನ್ನು ಪಾರ್ಲಿಮೆಂಟ್ನಲ್ಲಿ ಹಾಕಿದ ಅಷ್ಟೇ ಅಲ್ಲ ಅನ್ವರ್ ಮಾನ್ಪಾಡಿಯವರ ವರದಿಯಲ್ಲಿ ದಾಖಲೆ ಸಹಿತ ಇದೆ ಇದಕ್ಕೆ ಬಿ ಜೆ ಕಾರಣ ಬಿ ಜೆ ಪಿಯವರು ಅನ್ವರ್ ಮಾನ್ಪಾಡಿಯ ವರದಿಯನ್ನ ತಮ್ಮ ಕುರ್ಚಿ ಬುಡುಕಿಟ್ಕೊಂಡು ಇವತ್ತು ವಕ್ಬೋರ್ಡ್ ಬಗ್ಗೆ ಮಾತನಾಡುವಂಥ ಕರ್ನಾಟಕದ ಬಿ ಜೆ ಅವರಿಗೆ ನಾಚಿಕೆ ಆಗಬೇಕು ಯಾಕೆ ಅನ್ವರ್ ಮಾನ್ಪಾಡಿಯ ಆ ವರದಿಯನ್ನು ಹೊರಗೆ ತೆಗಿಲಿಲ್ಲ ಎಷ್ಟು ರೀತಿಯ ಡೀಲಿಂಗ್ ಆಗಿದೆಯೋ ವ್ಯವಹಾರ ಆಗಿದೆಯೋ ಅಥವಾ ಇನ್ನೇನಾಗಿದೆಯೋ ಗೊತ್ತಿಲ್ಲ ಬಹಿರಂಗಪಡಿಸಿ ನೀವು ವಕ್ ಬೋರ್ಡ್ ಬಗ್ಗೆ ಬಿ ಕರ್ನಾಟಕದ ಬಿ ಜೆ ಪಿ ಮಾಡಿ ಮಾತಾಡಬೇಡಿ ನೀವು ಸೊ ಕೇಂದ್ರ ಸರ್ಕಾರ ತಗೊಂಡಂಥ ಒಂದು ನಿರ್ಣಯ ಮತ್ತು ನಿಲುವು ಬಿಲ್ ಪಾಸ್ ಆಗಿದ್ದು ಇಡೀ ದೇಶದ ಸುಭದ್ರತೆಗೆ ದೇಶದ ಸುರಕ್ಷತೆಗೆ ಒಂದು ಒಳ್ಳೆಯ ಒಂದು ಘಟನೆ ಆಗಿದೆ ಅಂತ ಅನ್ನುವಂಥದ್ದು ಹೇಳ್ತಾ ಇದೆ ಇಡೀ ಒ ವೈ ಸಿ ಇರ್ಬೋದು ಕಾಂಗ್ರೆಸ್ನವ್ರು ಇರ್ಬೋದು ಈ ಒ ಮತ್ತು ಮುಸ್ಲಿಮ್ ಎಂ ಪಿಗಳಕ್ಕಿಂತ ಹಿಂದೂ ಎಂ ಪಿಗಳು ಕಾಂಗ್ರೆಸ್ ಎಂ ಪಿಗಳು ಟಿ ಎಮ್ ಸಿ ಎಂ ಪಿಗಳು ಡಿ ಎಮ್ ಕೆ ಎಂ ಪಿಗಳು ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಇವರಿಗೆ ಇವರು ನಾಳೆ ಇದೇ ವಕ್ ಬೋರ್ಡಿನ ಮೂಲಕ ತಮ್ಮ ನಿಮ್ಮ ಆಸ್ತಿನೂ ಕಬಳಿಸಿದಾಗ ಆವಾಗ ಆವಾಗ ನೀವು ಸತ್ತು ಹೋಗಿರ್ತೀರಿ ನೀವು ಸೊ ಇಂಥ ನೀಚ ನಿರ್ಲಜ್ಜ ವ್ಯವಸ್ಥೆಯ ವಿರುದ್ಧ ನರೇಂದ್ರ ಮೋದಿಯವರು ತಗೊಂಡಂತಹ ಕ್ರಮ ಅತ್ಯಂತ ಶ್ರೇಷ್ಠವಾಗಿದೆ ಅನ್ನುವಂಥದ್ದು ನಾಳೆ ಸಾವಿರ ಸಾವಿರ ಅಭಿನಂದನೆಗಳನ್ನು ನಾನು ನರೇಂದ್ರ ಮೋದಿಯವ್ರಿಗೆ ಹೇಳ್ತಾ ಇದ್ದೀನಿ ಹುಡುಗಿ ಔಟ್ ಆಫ್ ಡೇಂಜರ್ ಆದರೆ ಅಬ್ಸರ್ವೇಷನ್ನಲ್ಲಿ ಇಟ್ಟಿದ್ದಾರೆ ಆ ಡೋಲೋ ಮಾತ್ ಮಾತ್ರೆಯನ್ನು ಸುಮಾರು ಹದಿಮೂರು ಮಾತ್ರೆಯನ್ನು ತೊಗೊಂಡಿದ್ದಾಳೆ ಅಂತ ಹೇಳ್ತಾರೆ ಸೊ ಇದಕ್ಕೆ ಅವನು ರಿಯಾಜೋ ಏನು ಅವನ ಹೆಸರು ಸಿರಾಜ್ ಸಿರಾಜ್ ಅನ್ನುವಂಥವನು ಆ ಒಂಬತ್ತನೇ ಕ್ಲಾಸ್ನಿಂದ ಪ್ರೀತಿ ಇತ್ತು ಅಂತ ಹೇಳ್ತಾರೆ ಮಧ್ಯದಲ್ಲಿ ಊರಿನ ಹಿರಿಯರು ಒಟ್ಟಿಗೆ ಸೇರಿ ಬಗೆಹರಿಸಿದ್ದಾರೆ ಬಗೆಹರಿಸಿದ ನಂತರವೂ ಇಲ್ಲಿ ಹಾಸ್ಟೆಲ್ನಲ್ಲಿರುವಂಥ ಪ್ಯಾರಾ ಮೆಡಿಕಲ್ ಓದ್ತಾ ಇರುವಂಥ ಆ ಹುಡುಗಿಗೆ ಕಾಡ್ತಾ ಇದ್ದ ನಿಮ್ಮ ಅಪ್ಪ ಅಮ್ಮನ ಕೊಲ್ತೀನಿ ನೀವು ಫೋಟೋಗಳನ್ನು ಬಿಡ್ತೀನಿ ಅದು ಇದು ಅಂತ ಹೇಳುವಂಥ ಒಂದು ಕಾಡ್ತಾ ಇದ್ದ ಮತ್ತು ಅಷ್ಟೇ ಅಲ್ಲ ರಂಜಾನ್ ಇವರೆಲ್ಲ ಹೇಳ್ತಾರೆ ರಂಜಾನ್ ನಮ್ಮ ಪವಿತ್ರ ಹಬ್ಬ ಅದು ಇದು ಅಂತ ಹೇಳಿ ಸೊ ಆವತ್ತು ಅವನು ಹಾಸ್ಟೆಲ್ಗೆ ಹೋಗಿ ಅವಳಿಗೆ ಹೊಡೆದಿದ್ದಾನೆ ನಾನು ಹೇಳೋದು ಹಾಸ್ಟೆಲಿನ ಸಿಬ್ಬಂದಿ ಏನ್ ಕತ್ತೆ ಕಾಯ್ತಾ ಇದ್ರು